ಸರ್ ನಮಸ್ತೆ ಸರ್, ಈ ಮೇವಿನ ಬೆಳೆ ಬಗ್ಗೆ ಮಾಹಿತಿ ಕೊಡಿ ಸರ್. ಮೊದಲೇ ನಿಮ್ಮ ಪರಿಚಯ ಮಾಡ್ಕೊಡಿ
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮೋಹನ್ ಕುಮಾರ್ ಅಂತ, ಬೇಸಾಯ ಶಾಸ್ತ್ರಜ್ಞ, ಮೇವು ಬೆಳೆ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ ತಮ್ಮೊಂದಿಗೆ ಮಾತಾಡ್ತಿದ್ದೀನಿ. ಈ ನನ್ನ ಹಿಂದ್ಗಡೆ ಏನ್ ಕಾಣ್ತಿದೆಯಲ್ಲ, ಈ ಬೆಳೆ ಹೆಸರು ಛಾಯಾ ಅಂತ.
ಛಾಯಾ
ಛಾಯಾ ಅಂತ. ಇದು ಹೊಸ ಬೆಳೆ. ರೈತ ವಲಯದಲ್ಲಿ ಇದ್ರ ಬಗ್ಗೆ ಮಾಹಿತಿ ತೀರಾ ಅಂದ್ರೆ ತೀರಾ ಕಡಿಮೆ. ತೀರಾ ಅಂದ್ರೆ ಇದು ಒಂಥರ ತೀರಾ ಅಪರಿಚಿತ ಬೆಳೆಯಾಗಿ ಬಂದಿದೆ. ಯಾಕೆಂದ್ರೆ ಈ ಬೆಳೆ ಮೂಲತಃ ಇದು ಮೆಕ್ಸಿಕೋ ದೇಶದ ಬೆಳೆ.
ಸರ್. ಮೆಕ್ಸಿಕೋ
ಮೆಕ್ಸಿಕೋ ದೇಶದ ಬೆಳೆ, ಅಲ್ಲಿಂದ ಅಲ್ಲಿ ಆರಿಜಿನ್ ಆಗಿರೋದು. ಇದ್ರ ಉಗಮ ಮೆಕ್ಸಿಕೋ ದೇಶ. ಇದರಲ್ಲಿರೋ ಉತ್ಕೃಷ್ಟ ಗುಣಮಟ್ಟದ ಆಹಾರ ಮೇವಿನ ಮೌಲ್ಯವನ್ನ ಮನಗಂಡು ಈ ಬೆಳೆಯನ್ನ ಭಾರತ ದೇಶಕ್ಕೆ ತರಲಾಗಿದೆ. ಹಾಗೆ ಈ ಬೆಳೆ ವಿಶೇಷವಾಗಿ ಇದನ್ನ ಒಂದು ರೀತಿ ಆ ಹೇಳ್ಬೇಕಂದ್ರೆ ಬಹಳ ವಿಶಿಷ್ಟವಾದ ಮೇವಿನ ಬೆಳೆ. ಈ ಬೆಳೆಯನ್ನ ನಾವು ಮನುಷ್ಯರ ಆಹಾರವಾಗಿ ಉಪಯೋಗಿಸ್ಬೋದು, ಮಕ್ಕಳ ಆಹಾರವಾಗಿ ಉಪಯೋಗಿಸ್ಬೋದು, ಪ್ರಾಣಿಗಳ ಆಹಾರವಾಗಿ ಉಪಯೋಗಿಸ್ಬೋದು, ಮೀನಿನ ಆರೋಗ್ಯ ಆಹಾರವಾಗಿ ಉಪಯೋಗಿಸ್ಬೋದು, ಕೋಳಿಗಳ ಆಹಾರ ಆಹಾರವಾಗಿ ಕೂಡ ಉಪಯೋಗಿಸ್ಬೋದು.
ಸರ್ ಇದೇನ್ ಸರ್ ಹೇಳಿದ್ದು ಬರೇ ಪಶುಗಳಿಗೆ ಅಷ್ಟ ಅಲ್ರಿ, ಮೀನು, ಮನುಷ್ಯರು,
ಕೋಳಿ, ಮತ್ತೆ ಮಕ್ಕಳ ಎಸೆನ್ಷಿಯಲಿ ಅತಿ ಮುಖ್ಯವಾಗಿ ಇದ್ರದ್ದು ಏನು ಚಿಗುರು ಇರುತ್ತಲ್ವಾ, ಈ ಚಿಗುರನ್ನ ಆ ಮಕ್ಕಳ ಆಹಾರವಾಗೂ ಕೂಡ ಮೆಕ್ಸಿಕೋ ಹಾಗೂ ಇನ್ನಿತರ ದೇಶಗಳಲ್ಲಿ ಬಳಸ್ತಾರೆ.
ಹ್ಞೂ ಸರ್.
ಯಾಕೆ ಅಂದ್ರೆ ಇದರಲ್ಲಿರುವಂತ ಅತ್ಯುತ್ತಮ ಗುಣಮಟ್ಟದ ಪ್ರೋಟೀನ್ ಅಂಶ. ಈ ಪ್ರೋಟೀನ್ ಅಂಶ ನಮ್ಮ ಮನುಷ್ಯರು ಹಾಗೂ ಪ್ರಾಣಿಗಳ ದೇಹ ರಚನೆ ಹಾಗೂ ಸಮಗ್ರ ಆರೋಗ್ಯ ನಿರ್ವಹಣೆಗೆ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಈ ಮಿಕ್ಕೆಲ್ಲಾ ಮೇವಿನ ಬೆಳೆಗಳು ನಮ್ಮಲ್ಲಿ ಏನ್ ಲಭ್ಯ ಇದಾವಲ್ಲ, ಆ ಎಲ್ಲಾ ಮೇವಿನ ಬೆಳೆಗಳಿಗೆ ಹೋಲಿಸಿದಲ್ಲಿ ಇದರಲ್ಲಿರೋ ಪ್ರೋಟೀನ್ ಅಂಶ ಆಗಲಿ, ಸಸಾರಜನಕ ಪ್ರೋಟೀನ್, ಲವಣ ಅಂಶಗಳು, ಕಿಣ್ವಗಳು ಹಾಗೂ ಇನ್ನಿತರ ಏನು ಒಂದು ಮೂಲಭೂತ ಅತಿ ಮುಖ್ಯವಾದ ಅಂಶಗಳಿರುತ್ತವೆ ಮೇವು ಮೇವು ಬೆಳೆಗಳಲ್ಲಿ, ಅವೆಲ್ಲವೂ ಕೂಡ ಇದರಲ್ಲಿ ಉತ್ಕೃಷ್ಟ ಪ್ರಮಾಣದಲ್ಲಿ ಇರೋದ್ರಿಂದ ಈ ಬೆಳೆ ಬಹಳ ಒಂದು ವಿಶಿಷ್ಟವಾದ ಬೆಳೆ ಅಂತ ನಾವು ಹೇಳ್ಬೋದು. ಈ ಬೆಳೆಯನ್ನ ಸ್ನೇಹಿತರೆ ನಾವು ಹೈನುಗಾರಿಕೆಯನ್ನು ಅಳವಡಿಸಿಕೊಂಡಲ್ಲಿ ಇದನ್ನ ಒಂದು ಅಸಾಂಪ್ರದಾಯಿಕ ಮೇವಿನ ಮೂಲವಾಗಿ ಬಳಸ್ಬೋದು. ಈ ಬೆಳೆಯನ್ನ ತಾವು ನೋಡ್ತಿರ್ಬೋದು, ಎಷ್ಟು ಹೊಲಸಾಗಿ ಇಂಥ ಬೇಸಿಗೆ ಸಂದರ್ಭದಲ್ಲೂ ಕೂಡ ನಾವು ಒಂದು ಹನಿ ನೀರ್ ಕೂಡ ಇದಕ್ಕೆ ಹಾಕಿಲ್ಲ. ಇನ್ನ ಇದು ಮುನ್ನೂರ ಅರವತ್ತೈದು ದಿವಸನೂ ಕೂಡ ಈ ಇಡೀ ಗಿಡದಲ್ಲಿ ತಾವು ನೋಡ್ಬೋದು, ಒಂದೇ ಒಂದು ಒಣಗಿದ ಎಲೆಗಳು ಕಾಣೋದಿಲ್ಲ ಕಾಣೋದಿಲ್ಲ.
ಎಲ್ಲಿ ಕಾಣ್ತಾ ಇಲ್ಲ ಸರ್.
ಇದು ಒಂದು ನಿತ್ಯ ಹರಿದ್ವರ್ಣ ಜಾತಿಗೆ ಸೇರಿದ ಸಸ್ಯ ಸಂತತಿ. ಹಾಗೆ ಈ ಬೆಳೆ ನೀವು ಎಷ್ಟು ಕಟ್ ಮಾಡ್ತೀರೋ ಅಷ್ಟು ಹೊಲಸಾಗಿ ಬೆಳೀತಾ ಹೋಗುತ್ತೆ.
ಇದು ಕಟ್ ಮಾಡಿದಾಗೆಲ್ಲ ಬೆಳೀತೆ ಸರ್.
ಕಟ್ ಮಾಡ್ದಂಗೆಲ್ಲ ಬೆಳೆಯುತ್ತೆ. ಆಮೇಲೆ ನಿಮಗೆ ವರ್ಷ ಪೂರ್ತಿ ನಿಮಗೆ ಮೇವಿನ ಲಭ್ಯತೆಯನ್ನ ಈ ಈ ಬೆಳೆ ಬೆಳೆಯೋದ್ರಿಂದ ಪಡ್ಕೊಬೋದಾಗಿದೆ. ಹಂಗೆ ಈಗ ಏನು ಪ್ರಾಥಮಿಕ ಹಂತದ ಬೆಳವಣಿಗೆಯಲ್ಲಿರೋ ಈ ಕರುಗಳು ಏನಿರುತ್ತವೆ ಅಥವಾ ಚಿಕ್ಕ ಚಿಕ್ಕ ಕರುಗಳು, ಅವ್ರುಗಳಿಗೆ ಅವು ಆ ಅಂತ ಪ್ರಾಣಿಗಳು ಈ ಮೇವನ್ನ ತುಂಬಾ ಸಾಕಷ್ಟು ಇಷ್ಟಪಟ್ಟು ತಿನ್ನೋದ್ರಿಂದ ನೀವು ಬೇರೆ ಮೇವುಗಳನ್ನ ಒಂಥರ ತೀರಾ ಒತ್ತಾಯ ಮಾಡ್ಬಿಟ್ಟು ಅವಕ್ಕೆ ತಿನ್ಸ್ಬೇಕಾಗುತ್ತೆ. ಬಟ್ ಈ ಮೇವುಗಳನ್ನ ತುಂಬಾ ಇಷ್ಟಪಟ್ಟು ತಿಂತವೆ. ಹಂಗಾಗಿ ಈ ಮೇವುಗಳನ್ನ ಒಂದಿಷ್ಟು ತಮ್ಮ ಶಕ್ತಿ ಅನುಸಾರ ತಾವು ಅಳವಡಿಸ್ಕೊಳೋದ್ರಿಂದ ನಿಮ್ಮ ಹೈನುಗಾರಿಕೆ ಅಥವಾ ಕೋಳಿ ಸಾಕಾಣಿಕೆ ಅಥವಾ ಮೀನು ಸಾಕಾಣಿಕೆ ಇಂಥದ್ರಲ್ಲಿ ಸಾಕಷ್ಟು ಚೆನ್ನಾಗಿ ಬಳಸ್ಕೊಬೋದಾಗಿದೆ.
ಸರ್ ಈಗ ಮೀನಿಗೆ ಆಯ್ತು ಸರ್, ಮತ್ತೆ ಚಿಕ್ಕ ಮಕ್ಕಳಿಗೆ ಒಂದಿಷ್ಟು ಒಳ್ಳೆ ಆಹಾರ ಆಗುತ್ತೆ ಸರ್. ಇವೆಲ್ಲ ದನ ಕರುಗಳು ತಿಂತಾವ ಸರ್.
ಹ್ಮ್
ಸರ್ ಇವಾಗ ಇಲ್ಲಿ ನೋಡಿದ್ರ ಒಂದು ಬಾರ್ಡರ್ ಆಗಿನ ನೋಡ್ಬೋದಾ?
ಹೌದೌದೌದು. ಇದನ್ನ ಪ್ರತಿ ಒಂದು ಬಂಡುಗಳಲ್ಲೂ ಕೂಡ, ಪ್ರತಿ ಒಂದು ಬಂಡು, ಈಗ ರೈತರಿಗೆ ಯಾವುದೇ ಪ್ರದೇಶದಲ್ಲಿ ಯಾವುದೇ ಬೆಳೆ ಪದ್ಧತಿಯಲ್ಲೂ ಕೂಡ ಈ ಬೆಳೆ ಆ ಬೆಳೆಗಳಿಗೆ ನೆರಳಾಗೋದಿಲ್ಲ, ಶೇಡ್ ಆಗೋದಿಲ್ಲ. ಈಗ ನಾವು ಯಾಕೆ ಬದುಗಳ ಮೇಲೆ ಬೇರೆ ಎಷ್ಟೇ ನಾವು ಈ ವೃಕ್ಷಾಧಾರಿತ ಕೃಷಿಯನ್ನು ಮಾಡಿ ಮಾಡಿ ಅಂತ ರೈತರಿಗೆ ಹೇಳಿದ್ರು ಕೂಡ ರೈತರು ಮಾಡದೇ ಇರೋದಕ್ಕೆ ಕಾರಣ ಅಂದ್ರೆ ಬೇರೆ ಆ ಮರ ಏನು ಮರಗಳಿದಾವೆ ಅಥವಾ ಬೇರೆ ಈ ಸ ವೃಕ್ಷ ಆಧಾರಿತ ಕೃಷಿಯಲ್ಲಿದೆ, ನೆರಳಾಗಿ ನಮ್ಮ ಕೃಷಿ ಬೆಳೆಗಳಿಗೆ ಹಾನಿ ಒಳಪಡಿಸುತ್ತೆ ಅನ್ನೋ ಒಂದು ಆ ಹೆದರಿಕೆಯಿಂದ ರೈತರುಗಳು ಅದನ್ನು ಬೆಳೆಯೋದಿಲ್ಲ. ಬಟ್ ಈ ಬೆಳೆಯನ್ನ ತಾವು ನೋಡ್ಬೋದು ಇವಾಗ ವಿಡಿಯೋದಲ್ಲಿ ಎಷ್ಟು ನೇರವಾಗಿ ಬೆಳೆಯುತ್ತೆ ಅಂತ, ನೇರವಾಗಿ ಬೆಳೆಯುತ್ತೆ.
ಹಾಂ ಸರ್, ಹೌದು ಸರ್, ನೇರವಾಗಿ ಸರ್.
ಈವನ್ ಒಂದು ಝೀರೋ ಪರ್ಸೆಂಟ್ ಕಾಂಪಿಟೇಷನ್ ನಮ್ಮದು ಯಾ ಬದುಗಳ ಮೇಲೆ ಹಾಕಿರೋ ಅದು ಬದುಗಳ ಮೇಲೆ ಮಾತ್ರ ಇರುತ್ತೆ.
ಹೌದು ಸರ್,
ಮತ್ತೆ ಈ ಬೆಳೆದ ಇನ್ನೊಂದು ವಿಶೇಷತೆ ಅಂದ್ರೆ ಇದು ಬೀಜ ಕಟ್ಟೋದಿಲ್ಲ, ಬೀಜ ಕಟ್ಟೋದಿಲ್ಲ.
ಬೀಜ ಇಲ್ಲ ಸರ್. ಸರ್ ಹೆಂಗೆ ಸರ್ ಹಂಗಂದ್ರೆ?
ಇದು ಈ ಹಾರ್ಡ್ ವುಡ್ ಕಟ್ಟಿಂಗ್ ಅಂತೀವಿ. ಇದು ಏನು ಒಂದು ಈ ಕಡ್ಡಿ ಇದೆ, ಈ ರೆಂಬೆ, ಈ ರೀತಿ ರೆಂಬೆಗಳನ್ನ ನೀವು ಒಂದೊಂದು ಅಡಿಗೆ ಕಟ್ ಮಾಡಿ ಜಸ್ಟ್ ನಡೋದಷ್ಟೇ,
ಹಾಂ ಸರ್, ಹಾಂ ಅಂದ್ರೆ ಅದು ಕಣ್ಣು ಕಣ್ಣೆಲ್ಲಿ ಬರ್ತದೆ ಸರ್, ಅದಕ್ಕೆಲ್ಲ ಕಿತ್ತು ಕಿತ್ತು.
ಏನು ಇಲ್ಲ. ಈ ಈ ಕಡ್ಡಿನ ಒಂದೊಂದು ಅಡಿಗೆ ಇಷ್ಟಿಷ್ಟಕ್ಕೆ ಕಟ್ ಮಾಡ್ಬಿಟ್ಟು ನೀವು ಊರೋದಷ್ಟೇ ಭೂಮಿಗೆ.
ಹ್ಞೂ ಓ ಹೋ ಹ್ಞೂ ಹ್ಞೂ ಹ್ಞೂ
ಓಕೆ, ಬಹಳಷ್ಟು ಬರ ಸಹಿಷ್ಣುತೆ ಹೊಂದಿರುತ್ತೆ, ಬಹಳ ಚೆನ್ನಾಗಿ ಸಸ್ಯಾಭಿವೃದ್ಧಿ ಆಗುತ್ತೆ.
ಹ್ಞೂ
ಹಾಗೆ ಉತ್ತಮ ಗುಣಮಟ್ಟದ ಮತ್ತೆ ಉತ್ತಮ ಇಳುವರಿ ಕೂಡ ಮೇವಿಂದ ಸಿಗುತ್ತೆ. ಮತ್ತೆ ವರ್ಷ ಪೂರ್ತಿ ನಿಮಗೆ ಮೇವಿನ ಲಭ್ಯತೆ ಈ ಈ ಬೆಳೆಯನ್ನು ಅಳವಡಿಸ್ಕೊಳ್ಳೋದ್ರಿಂದ ಆಗುತ್ತೆ.
ಹ್ಞೂ
ಇವೆಲ್ಲವುಗಳ ಹೊರತಾಗಿ ನಾವು ಇಲ್ಲಿವರೆಗೂ ಏನೇನು ಮೇವಿನ ಬೆಳೆಗಳು ಅಂತ ಆವಿಷ್ಕರಿಸಿದೀವೋ ಅವೆಲ್ಲ ಬೆಳೆಗಳಿಗೆ ಹೋಲಿಸಿದ್ರೆ ಈ ಬೆಳೆಗಳು ಈ ಬೆಳೆ ಅತಿ ಉತ್ಕೃಷ್ಟ ಪೋಷಕಾಂಶಗಳನ್ನು ಹೊಂದಿರೋದ್ರಿಂದ ಪ್ರಾಣಿಗಳಿಗೆ ತುಂಬಾ ಅನುಕೂಲಕರ.
ಸರ್ ಬರೇ ಸಾಮಾನ್ಯ ಒಂದು ಮೇವಲ್ಲ ಸರ್, ಒಂದು ಉತ್ಕೃಷ್ಟ ಜೊತೆಗೆ ಪೋಷಕಾಂಶಗಳು, ಅಧಿಕ ಪೋಷಕಾಂಶ.
ಹಾ ಪೋಷಕಾಂಶಯುಕ್ತ ಮೇವು.
ಹ್ಞೂ
ಓಕೆ, ಈ ಈ ಬೆಳೆನ ಅಳವಡಿಸ್ಕೊಳ್ಳೋದಿರ್ಬೋದು ಮತ್ತೆ ಸಸ್ಯೋತ್ಪಾದನೆ ಇನ್ ಇನ್ನಿತರ ಎಲ್ಲ ಬೆಳೆಗಳಿಗಿಂತ ಈಸಿ. ಇದ್ರಲ್ಲಿ ಏನು ಇಲ್ಲ, ತಾವು ಏನ್ ಮೇವಿಗೆ ಅಂತ ಕಡಿತಿರಲ್ಲ ಅದ್ರದ್ದು ಬುಡ ಭಾಗದ ಏನು ಹಾರ್ಡ್ ವುಡ್ ಕಟ್ಟಿಂಗ್ ಅಂತ ಗಟ್ಟಿ ಕಟ್ಟಿಗೆ ಏನು ಭಾಗ ಇರುತ್ತಲ್ಲ, ಇದನ್ನ ನೀವು ಊರಿದ್ರಾಯ್ತು,
ಹ್ಞೂ ಸರ್, ಹ್ಞೂ ಸೊ ಬರೀ ಕಟ್ ಮಾಡ್ಕೊಂಡು ಊರಿದ್ರೆ ಸಾಕು ಸರ್.
ಕಟ್ ಮಾಡಿ ಊರಿದ್ರಾಯ್ತು.
ಹ್ಞೂ ಹ್ಞೂ
ಎಲ್ಲ ಬದುಗಳ ಮೇಲೆ ಮತ್ತೆ ಜಮೀನಿನ ಪಹರೆ ಅಂತ ಏನ್ ಹೇಳ್ತೀವಲ್ಲ ಬಾರ್ಡರ್, ಅಲ್ಲೆಲ್ಲ ಕೂಡ ಇದನ್ನ ಹಾಕೊಂಬೋದು.
ಹ್ಞೂ ಹ್ಞೂ
ಈವನ್ ನಿಮ್ಮಲ್ಲಿ ಏನಾದ್ರೂ ಕೃಷಿ ಮಾಡೋಕೆ ಯೋಗ್ಯ ಇಲ್ಲದೆ ಇರೋಂಥ ಈ ಕಲ್ಲು ಭೂಮಿ ಅಥವಾ ಇಳಿಜಾರು ಭೂಮಿ ಅಥವಾ ಏನಾದ್ರೂ ನಿರ್ಲಕ್ಷಿತ ಭೂಮಿ ಅಥವಾ ಯಾವುದಾದ್ರೂ ಭೂಮಿಗಳಲ್ಲಿ ನೀವು ಕಾಡು ಪ್ರಾಣಿಗಳಿಂದ ಅಫೆಕ್ಟ್ ಆಗ್ತಾ ಇರೋಂಥ ಭೂಮಿಗಳಿದ್ರೆ ಅಂತ ಪ್ರದೇಶಗಳಲ್ಲಿ ನೀವು ಈ ಬೆಳೆಯನ್ನ ಇಷ್ಟೇ ಒತ್ತೊತ್ತಾಗಿ ಬರೀ ಒಂದ್ ನಾಲ್ಕಡಿ ನಾಲ್ಕಡಿಗೆ ಒಂದೊಂದು ಕಡ್ಡಿಗಳನ್ನ ನಟ್ಕೊಂತ ಹೋದ್ರೆ ನಿಮ್ಗೆ ಕೇವಲ ಒಂದು ಆರು ಏಳು ತಿಂಗಳಲ್ಲಿ ಇದು ಇಷ್ಟು ದೊಡ್ಡ ಗಿಡವಾಗಿ ನಿಮಗೆ ಒಳ್ಳೆ ರೀತಿಯ ಮೇವು ಉತ್ಪಾದನೆಗೆ ಸಹಕರಿಸುತ್ತೆ.
ಹ್ಞೂ ಸರ್, ಇದು ಒಂಥರ ಮಣ್ಣು ಸಂರಕ್ಷಣೆ ಮಾಡ್ಬೋದು.
ಮಣ್ಣು ಸಂರಕ್ಷಣೆಗೂ ಕೂಡ ಇದು ಬಹಳ ಉತ್ತಮವಾಗಿರುತ್ತೆ.
ಹೌದು ಸರ್.
ಹಾ ಹ್ಮ್
ಸರ್ ಬಾರ್ಡರ್ ಆಗಿ ಇರುತ್ತೆ, ಮಣ್ಣು ಸಂರಕ್ಷಣೆ ಮಾಡುತ್ತೆ, ಜೊತೆಗೆ ಹಸು ಮೇಕೆ ಮತ್ತೆ ಸಣ್ಣ ಸಣ್ಣ ಮಕ್ಕಳಿಗೆ ಆಮೇಲೆ ಫಿಶ್ ಅಂದ್ರೆ ಸರ್, ಆಮೇಲೆ
ಹಸು, ಕುರಿ, ಮೇ ಹೌದು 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 ಆ ರೀತಿ ವೈವಿಧ್ಯಮಯ ಏನು ನಾವು ಕೃಷಿ ಉದ್ಯಮಗಳಿದಾವೆ ಅವೆಲ್ಲವರಲ್ಲೂ ಕೂಡ ಇದನ್ನ ಆಹಾರವಾಗಿ ಬಳಕೆ ಮಾಡ್ಬೋದು. ಆ ಇದು ತುಂಬಾ ಉತ್ತಮವಾದ ಬೆಳೆ. ಅಂಡ್ ಇದು ರೈತ ವಲಯದಲ್ಲಿ ಜನಜನಿತವಾಗೂ ಜನಪ್ರಿಯವಾಗಬೇಕು. ಹಾಗೆ ಇದ್ರ ಲಾಭನ ಎಲ್ಲ ರೈತರುಗಳು ಪಡ್ಕೋಬೇಕು ಅಂತ ನಾನು ಆಶಿಸ್ತೀನಿ.
ತಗೋ ಸರ್, ಇದು ಸಿ ಇದನ್ನ ಕಟಿಂಗ್ ಮಾಡ್ಕೊಳಕ್ಕೆ ಯಾವ ಥರ?
ಇದ್ರ ಕಟ್ಟಿಂಗ್ ಏನು ಇಲ್ಲ, ಇದ್ರ ಹೆಸರು ಛಾಯಾ ಅಂತ. ಇದು ಕೂಡ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆಸಕ್ತ ರೈತರು ಬಂದ್ರೆ ಆ ಸ್ಯಾಂಪಲ್ಗಳಿಗೆ ಅಂತ ನಾವೆಲ್ಲದನ್ನೂ ಕೂಡ ಇಲ್ಲಿ ತುಂಬಾ ಸಾಕಷ್ಟು ರಾಜ್ಯವ್ಯಾಪಿ ರೈತರು ಏನಿದ್ದಾರೆ ಎಲ್ರಿಗೂ ಕೊಟ್ಟು ಇದ್ ಮಾಡೋದಕ್ಕಾಗೋದಿಲ್ಲ, ಎಸ್ಪೆಷಲಿ ಮೇವಿನ ಬೆಳೆಗಳು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಇವು ಬೀಜ ಕಟ್ಟೋದಿಲ್ಲ.
ಹ್ಞೂ ಹ್ಞೂ
ನಮ್ಮಲ್ಲಿ ಏನ್ ಸಸ್ಯ ಇದೆ ಅದರದ್ದೇ ಸ್ವಲ್ಪ ಪ್ರಮಾಣದ ತುಣುಕನ್ನು ನಾವು ಕೊಟ್ಬಿಟ್ಟು ಅದನ್ನ ಸಸ್ಯಾಭಿವೃದ್ಧಿ ಹೇಳ್ಬೇಕಾಗುತ್ತೆ.
ತಾವು ಅದನ್ನ ಅಭಿವೃದ್ಧಿ ಮಾಡಿಕೊಂಡು
ಹಂಗಾಗಿ ತಮಗೆ ತೀರಾ ಆಸಕ್ತಿ ಇದ್ದಾಗ ಇದ್ರದ್ದು ಈ ಕಾಂಡಗಳನ್ನ ನಾವೊಂದು ಹತ್ತು ಹದಿನೈದು ಕೊಡ್ತೀವಿ. ಅವೆಲ್ಲ ನಿಮಗೇನ್ ಮೂರ್ನಾಲ್ಕು ತಿಂಗಳಲ್ಲಿ ಮತ್ತೊಂದು ಇಂಥದ್ದು ಗಿಡ ಆಗಿ ರೆಡಿ ಆಗುತ್ತೆ. ಈ ಗಿಡವನ್ನ ಈ ಇದೊಂದು ಗಿಡದಿಂದ ನೀವು ಹೆಚ್ಚು ಕಮ್ಮಿ ಒಂದು ಐನೂರು ಗಿಡಗಳನ್ನ ಮಾಡ್ಕೊಬೋದು, ಐನೂರು ಗಿಡ ಮಾಡ್ಬೋದು.
ಐನೂರು ಗಿಡ ಮಾಡ್ಬೋದು ಸರ್.
ಓಕೆ, ಈ ಐನೂರು ಗಿಡದಿಂದ ನೀವು ಒಂದು ಹತ್ತು ಸಾವಿರ ಗಿಡಗಳನ್ನ ಮಾಡ್ಕೊಬೋದು. ಹಾಗೆ ಮಲ್ಟಿಪ್ಲೈ ಮಾಡ್ಕೊಂಡು ಇದನ್ನ ಮಾಡ್ಕೊಬೇಕು. ಮತ್ತೆ ಇದು ಯಾವುದೇ ರೀತಿಯ ಬೇರೆ ನಮ್ಮ ಕೃಷಿ ಬೆಳೆಗಳಿಗೆ ಬಾಧಿಸುವಂತ ಕೀಟ ಮತ್ತೆ ರೋಗಗಳಿಗೆ ಒಂದು ಆಸ್ಥಾನ ಸ್ಥಳ ಆಗೋದಿಲ್ಲ. ಆಮೇಲೆ ಇದು ಬೀಜ ಕಟ್ಟಿ ಬೀಜ ಪ್ರಸರಣ ಆಗಿ ಕಳೆ ಆಗುತ್ತೆ ಅನ್ನೋದಕ್ಕೂ ಇದು ಕ ಬೀಜ ಬೀಜನೂ ಕಟ್ಟೋದಿಲ್ಲ. ಸೊ ನೀವು ಏನ್ ಗಿಡಗಳನ್ನ ಹಾಕ್ತೀರಾ ಅಷ್ಟೇ ಗಿಡ ಇರುತ್ತೆ. ಇದು ಇದರಿಂದ ಯಾವುದೇ ರೀತಿಗೆ ರೈತರಿಗೆ ಸಮಸ್ಯೆ ಆಗೋದಿಲ್ಲ. ಹೊರತಾಗಿ ಇದು ಇದು ಒಂದು ಉತ್ಕೃಷ್ಟ ಗುಣಮಟ್ಟದ ಮೇವು ಉತ್ಪಾದಿಸಬಲ್ಲ ಒಂದು ಅಸಾಂಪ್ರದಾಯಿಕ ಮೇವಿನ ಬೆಳೆ.
ಬೆಳೆ
ಈ ಬೆಳೆಯನ್ನ ಅಳವಡಿಸ್ಕೊಳ್ಳೋದ್ರಿಂದ ರೈತರಿಗೆ ಮೇವಿನ ಕಟಾವಾಗ್ಲಿ, ಮೇವಿನ ಬಳಕೆ ಆಗ್ಲಿ, ಮತ್ತೆ ಪ್ರಾಣಿಗಳ ಸಮಗ್ರ ಆರೋಗ್ಯ ಮತ್ತೆ ಮೇವಿನ ನಿರ್ವಹಣೆ ಆಗ್ಲಿ ಬಹಳ ಈಸಿ ಆಗುತ್ತೆ.
ಈಸಿ ಆಗುತ್ತೆ. ನೋಡ್ರಿ ಸ್ನೇಹಿತರೆ, ಇದು ಒಂದು ಇದ್ರ ಹೆಸರು ಛಾಯಾ ಅಂತೇಳಿ. ಇದು ನಾವು ಈ ಇವತ್ತು ನಾವು ಬಂದಿರೋದು ಇವತ್ತು ಮಾ ಮತ್ತು ಮಾರ್ಚ್ ಏಪ್ರಿಲ್ ಹಂತದಲ್ಲಿರುವಂಥ ಈ ಅಂದ್ರೆ ಈ ಈ ಟೈಮ್ನಾಗ ಮಳೆ ಇರಲ್ಲ, ಏನಿಲ್ಲ, ಆದ್ರೆ ನೀರು ನಿರ್ವಹಣೆ ಇಲ್ಲ, ಆದ್ರೆ ಹಸಿರಾಗೈತಿ. ಇದು ಒಂಥರ ಒಂದು ಒಳ್ಳೆ ಗುಣಮಟ್ಟದ ಒಂದು ಪೋಷಕಾಂಶಗಳ ಒಂದು ಆಹಾರ ಅಂತ ಹೇಳ್ತಾರೆ ಸರ್. ಜೊತೆಗೆ ಹ್ಮ್ ಬರೇ ನಾವು ಮೇಕೆ ಪಶುಗಳಿಗೆ ಅಷ್ಟೇ ಅಲ್ದ ಮತ್ತೆ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೂ ಮತ್ತೆ ಕೋಳಿ ಮತ್ತೆ ಫಿಶ್ಗೆ ಕೊಡ್ಬೋದು ಅಂತ ಒಂದು ಆಹಾರ ಛಾಯಾ ಅಂತ ಹೇಳ್ತಾರೆ. ಇದು ಬೇಕಾದ್ರೆ ನೀವು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಜಿ ಕೆ ಆವರಣಕ್ಕೆ ಬಂದು ಕೇಳಿದ್ರೆ ಅವ್ರು ಒಂದು ಕಡ್ಡಿಯನ್ನು ನೀವು ತಗೊಂಡು ನೀವು ಮಲ್ಟಿಫೈ ಮಾಡ್ಕೊಂಡು ಮತ್ತೆ ನೀವು ನಿಮ್ಮ ಹೊಲಕ್ಕೆ ಮಾಡ್ಕೋಬೋದು. ಯಾಕಂದ್ರೆ ಅವ್ರು ಒಂದು ಪ್ರಾತ್ಯಕ್ಷಿಕ ರೂಪದಲ್ಲಿ ನೀವು ತೊಗೊಂಡು ಮಾಡ್ಕೊಂಡ್ರೆ ಒಂದಿಷ್ಟು ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.